ಗಾಂಚಲಿಗಳು ಮಾಡ್ಕೊಂಡು ಹೊಡೆಯಕ್ಕೆ ಏನಾದ್ರು ಬಂದ್ರೆ ಒಂದೇ ಪಂಚು ನನ್ನ ಮಗನ್ ಮೂತಿ ಎಲ್ಲ ಕಿತ್ತೋಗ್ಬಿಡು. ಇವಾಗ ಅನ್ಕೊಂಬೋದು ನೀವು, ಏನ್ ಗುರು ಒಂದು 7-8 ಸಾವಿರ ರೂಪಾಯಿ ಹೆಲ್ಮೆಟ್ ತಗೊಂಡೇ ಜೀವನ ಸಾಕ್ಸಕ್ಕಾಗಲ್ವಾ? ನೋಡ್ಗುರು, ಸ್ಕಿನ್ ಔಟ್ ಆಗ್ಬಿಡುತ್ತೆ ಫುಲ್. ಕೋಳಿ ಸ್ಕಿನ್ ಔಟ್ ಮಾಡೋದು ಹಾಗೆ ಫುಲ್ ಸ್ಕಿನ್ ಔಟ್.
ಇದನ್ನ ನ್ಯೂಟ್ರಲ್ ಹೆಂಗೆ ಮಾಡಬೇಕು ಅಂದರೆ ತೋರಿಸ್ತೀನಿ ನೋಡ್ರಿ ಈಗ.
ಒಳಗಡೆ ಇನ್ನೊಂದು ಫೀಚರ್ ಇದೆ, ಸಖತ್ ಇಷ್ಟ ಆಯ್ತು ನನಗೆ. ಕಾಣಿಸ್ತಿದ್ಯಾ ಇಲ್ಲಿ? ಮೆಟಲ್ ಹಾಕ್ತಾರೆ, ಕೇಳಿಸ್ತಾ ಇದೆಯಾ? ಹಾ ಬಾ, ಕರೆಕ್ಟಾಗಿ ಇದೆಯಲ್ಲ. ಇವಾಗ ಎಷ್ಟೆಷ್ಟು ಖರ್ಚಾಗಿದೆ ಇಷ್ಟಕ್ಕೆ?
ಒಂದೆರಡು ಮೂರು ಬಂಜಿ ಕಾಳು ಎತ್ಕೊಳ್ಳೋಣ, ಇದನ್ನು ಟಾಪ್ ಬಾಕ್ಸಲ್ಲಿ ಇಡೋಣ. ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ಮನೆಯೆಲ್ಲ ಚೆನ್ನಾಗಿದ್ದಾರಾ? ನಂದು ಕೆಲ್ಸಗಳೆಲ್ಲ ಆರಾಮಾಗಿ ನಡೀತಾ ಇದೆ. ಏನಪ್ಪ ಬಂಜಿ ಕಾಟ್ಗಳು ಹಾಕೊಂಡು ಎಲ್ಲೋ ಹೊರಟೆ ಅಂತ ಅನ್ಕೊಂತಾ ಇರ್ಬೋದು ನೀವು. ಐಟಮ್ಸ್ ಬಂದಿದೆ, ಐಟಮ್ಸ್ <laughs> ಬೇರೆ ದೇಶದಿಂದ ಐಟಮ್ಸ್ಗಳು ಬಂದಿದೆ. ಬಾಯ್ಸ್ ಐಟಮ್ಸ್ ತಂದವ್ರು. ಇವಾಗ ನಾನು ಸೀದಾ JC ಮನೆ ಹತ್ರ ಹೋಗ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಶಾಪಿಂಗ್ ಆಗೋಗಿದೆ. ಎಲ್ಲ ರೈಡಿಂಗ್ ಗೇರ್ಸ್ ಗುರು, ಹೆಲ್ಮೆಟ್ಟು, ಗ್ಲೌಸು, ಇನ್ನೊಂದು ಹೆಲ್ಮೆಟ್ಟು, ಬೂಟ್ಸು, ಇನ್ನೊಂದು ಬೂಟ್ಸು, ಎರಡು ಐಟಮ್ ಆಲ್ರೆಡಿ ಬಂದಿದೆ ಮಂಜು ಫ್ರೆಂಡ್ ಥ್ರೂ ಕೆನಡಾಯಿಂದ. ಇನ್ನೊಂದೆರಡು ಐಟಮು ಕೆನಡಾಯಿಂದ ನಿನ್ನೆ ಬಂತು ಇಲ್ಲಿಗೆ, ಜೈಸಿಮನ್ ಮನೆಯಲ್ಲಿದೆ. ಇವಾಗ ಸೀದಾ ಜೈಸಿಮನ್ ಮನೆ ಹತ್ರ ಹೋಗಿ ಸಿಗೋಣ ಬನ್ರಿ. ಜೈಸಿಮನ್ ಮನೆಗೆ ಬಂದರೆ ಮೊಲಗಳಂತೂ ಎನಿ ಟೈಮ್ ಬಿಟ್ಟಿರ್ತಾನೆ ಆಚೆ. ಬೈಲಿ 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 ಬೈಲಿ, ಬರ್ಲ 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 ಬರ್ಲ. ಅಯ್ಯೋ ಅಯ್ಯೋ, ಏನು ಓದಿತತ್ ನೋಡ್ರಪ್ಪ, ಹೆವಿ ಸ್ಟ್ರಾಂಗು. ಇದನ್ನ ನ್ಯೂಟ್ರಲ್ ಹೆಂಗೆ ಮಾಡಬೇಕು ಅಂದರೆ ತೋರಿಸ್ತೀನಿ ನೋಡ್ರಿ ಈಗ. ಇಲ್ಲಿ ಬಂದು ಇಲ್ಲಿ ಇಟ್ಬಿಟ್ರೆ ಅಲ್ಲಾಡಲ್ಲ, ಸುಮ್ ಕುತ್ಕೊಂಡ್ಬಿಡ್ತಾನೆ. ಗಿಜ್ಜಿ ಗಿಜ್ಜಿ ಗಿಜ್ಜಿ. ಇಷ್ಟಿತ್ತು ಹೊಟ್ಟೆ ತುಂಬ ತರಕಾರಿ. ಸ್ವಲ್ಪ ಉಚ್ಚೆ ವಾಸನೆ ಐತೆ, ಇಲ್ಲಿಗೆ ಬಿಡಿದ್ಯಾ? ಅಲ್ಲಿತ್ತಲ್ವಾ? ಓ ಕೆಂಪಿರುವೆ, ಬಾ ಕೆಳಗೆ, ಓಡು ಓಡು ಓಡು. ಏನು ಹಿಂಗಿರ್ಬಾಕ್ಬಿಟ್ಟು ಅವನು. ತಗೊಳ್ರಪ್ಪ. ಯಾರ್ದಿದ್ದು? ನಂದ? ನಿಂದಿದು ಚಿಕ್ಕದಿದೆ ನೋಡ್ರಿ. ಇದು ಜೈ ಸಿಮನ್ ಶೂಸು. ಪೌಡ್ರಾಗಿ ಮಡಗವ್ರೆ ಅನ್ಕೊಂಡಿ, ಲೆದರು ಗೂಚ್ ಹಿಡಿಬಾರ್ದು ಅಂತ. ಎಲ್ಲೆಲ್ಲಿ ಕಚ್ಕೊಂಡಿತ್ತಂದರೆ ಇದು, ಅಯ್ಯೋ, ನೆದರ್ಲ್ಯಾಂಡಿಂದ ಕೆನಡಾ ಟ್ರಾನ್ಸಿಟಲ್ಲಿ ಕಚ್ಕೊಂಡು ಅಲ್ಲೆಲ್ಲೋ ಸಿಗಾಕೊಂಡು ಕೆನಡಾ ಪೋಸ್ಟಲ್ಲಿ ಆ ನನ್ನ ಮಗ ಲೆಟ್ರ್ ಬಿಟ್ಬಿಟ್ಟು ಹೋಗಿ ಕೊನೆಗೆ ಪಾಪ ಮುರಳಿ ಅವರು ಮನೆಯವ್ರು ಯಾರೋ ಕಳಿಸಿ ಎತ್ಕೊ ಬಂದಿದ್ದನ್ನ. ಸಾಗರಾಗಿದೆ ಗುರು. ಶೋಯಿ RF 1400 super. Thanks to ನಿಮ್ಮಣ್ಣ ಮೋಹನ್ನು. ಹಾಂ, ನಿಮ್ಮ ಅಣ್ಣಯಿಂದನೇ ಇದೆಲ್ಲ ಆಗಿದೆ. ಆದರೂ ಮೇಯ್ನ್ ಮುರಳಿ ಅವ್ರು ತಂದವರಲ್ಲ ಅಲ್ಲಿಂದ ಎತ್ಕೊಂಬರೋದು ತುಂಬ ತಲೆನೋವು ಗುರು. ಇಷ್ಟೊಂದು ಐಟಮು, ಪಾಪ ಅವ್ರದ್ದು ಐಟಮ್ ಇತ್ತು ಮನೆದೆಲ್ಲ. ಅದ್ರ ಜೊತೆಗೆ ಇದನ್ನೆಲ್ಲ ತುರುಕಿ ತಗೋ ಬಂದವ್ರೆ. ಏನೋ ಒಂದು ಸ್ಕ್ರ್ಯಾಚ್ ಇಲ್ಲ ನೋಡಿ, ಚೆನ್ನಾಗಿ ತಂದವ್ರೆ.
ಹಾ ಬಾ, ಅಷ್ಟೇ. ಕನ್ನಡ ಇದೆ, ಸ್ನಗ್ ಫಿಟ್ಟು ಕರೆಕ್ಟಾಗಿ ಇದೆಯಲ್ಲ. ಏನಂದ್ರೆ ಅದು ಟೆಕ್ನಿಕ್, ಅದು ಸ್ಮೂತ್ ಸ್ಲೈಡ್ ಮಾಡಬೇಕು ಕಾಲ್ನ. ಸಕ್ಕತ್ತಾಗಿದೆ, ಪರ್ಫೆಕ್ಟ್ ಫಿಟ್ಟಿಂಗು.
ಇದೇ ಕಾರಣಕ್ಕೆ ಬಂಜಿ ಗಾಡ್ ತಂದಿದ್ದು ನಾನು ಮೌಂಟ್ ಮಾಡೋಕ್ಕೆ. ಆ ಗುರು ಸೀಟ್ ಮೇಲೆ ಇಡ್ಗುರು, ತುಂಬ ಟೈಟ್ ಗಂಟೆ ಹಾಕ್ಬೇಡ, ಮನೆಗೆ ಹೋದರೆ ಬಿಚ್ಚಂಗಿರ್ಬೇಕು. ಜೈಸಿಂಹಗೆ ಸೈಜ್ ಕರೆಕ್ಟ್ ಆಗಲಿಲ್ಲ, ಅದಕ್ಕೆ ಮಾರ್ತಾ ಇದೆಯಾ ಗುರು? ಸೈಜ್ ಏನು ಹೇಳು?
UK 6, US 7, Euro 39. Dainese Torque 3 boots ನೋಡ್ರಿ. ಇಷ್ಟ ಇದ್ದರೆ Instagramನಲ್ಲಿ ನನಗೆ DM ಮಾಡಿರಿ, ಒಳ್ಳೆ ಪ್ರೈಸಿಗೆ ಕೊಟ್ಬಿಡ್ತೀವಿ. ಬರ್ತೀನಿ ಗುರು, ಗುಡ್ ನೈಟ್. ಮ್ಯಾಟ್ ಏನಂದರೆ ಜೈಸಿಮದು ಡ್ಯೂಕ್ 790, ನಂದು ಸ್ಪೀಡ್ ಟ್ರಿಪಲ್ 1200 RS shock wave, ಮಂಜುದು Ducati hyper motor ಆ್ಯಡು ಎಲ್ಲ ಸರ್ವಿಸ್ ಸೆಂಟ್ರಲ್ಲಿ ಕಚ್ಕೊಂಡ್ಬಿಟ್ಟವೆ. ಮೋರ್ ದೆನ್ 3 ವೀಕ್ಸು ಅದು ಇದು ಪ್ರಾಬ್ಲಮ್ಗಳು ಬಂದ್ಬಿಟ್ಟಿದೆ. ಇದೊಂದನ್ನು ಹಾಕೊಂಡೆ ಓಡಾಡ್ತಾ ಇರೋದೀಗ. ಎಲ್ಲ ಗೇರ್ಸ್ ಬಂದಿದೆ, ಸೂಪರ್ ಬೈಕು ಕೈಯಲ್ಲಿಲ್ಲ, ಅದು ಬರೋರ್ಗು ಕಾಯಬೇಕು. ಇವಾಗ ಒಂದು ಕೆಲಸ ಮಾಡೋಣ ಬನ್ರಿ, ಸೀದಾ ಮನೆಗೆ ಹೋಗೋಣ. ಮನೆಗೆ ಹೋಗಿ ಇದೆರಡ್ರ ಜೊತೆಗೆ ಇನ್ನೆರಡು ಮನೇಲಿದೆ ಐಟಮು ಎಲ್ಲ ಕೂತ್ಕೊಂಡು ರಿವ್ಯೂ ಮಾಡೋಣ ಬನ್ರಿ.
ಮನೆಗೆ ರೀಚ್ ಆಗಿದ್ದಾಯಿತು. ಬೂಟ್ಸ್ ಇಲ್ಲಿದೆ ನೋಡ್ರಿ, ಅದು ಆಲ್ರೆಡಿ ನೋಡಿದ್ದೀರಾ. ಆದರೆ ಇದರಲ್ಲಿ ಏನೇನು ಸೇಫ್ಟಿ ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ನಿಮಗೆ ಒಂದ್ಸರಿ ಹೇಳ್ಬಿಡ್ತೀನಿ. ಒಂದು ಬಂದು ಇಲ್ಲಿ ಸ್ಲೈಡರ್, ಇದು ಮೆಟಲ್ ಸ್ಲೈಡರ್, ಮೆಗ್ನೀಷಿಯಂ ಸ್ಲೈಡರ್. ಇದು ಮೆಗ್ನೀಷಿಯಮ್ಮ ಟೈಟಾನಿಯಮ್ಮ ಸ್ವಲ್ಪ ಕನ್ಫ್ಯೂಷನ್ ಇದೆ, ಪ್ರಾಬಬ್ಲಿ ಮೆಗ್ನೀಷಿಯಂ ಇರಬೇಕಿದು. ಇದು ಇದು ಆಮೇಲೆ ಇದು ಅಷ್ಟೇ. ಇದೆಲ್ಲ ಮೆಟಲ್ ಕೊಟ್ಟಿದ್ದಾರೆ. ರೋಡ್ನಲ್ಲಿ ಕ್ರ್ಯಾಶ್ ಆದಾಗ, ಉಜ್ಕೊಂಡು ಹೋದಾಗ ಎಲ್ಲ ಚರ್ಮ ಕಿತ್ಕೋಗ್ಬಿಡುತ್ತೆ. ಅಲ್ಲೆಲ್ಲ ಪ್ರಾಪರಾಗಿ ಮೆಟಲ್ ಸ್ಲೈಡರ್ಸ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ರೀಇನ್ಫೋರ್ಸ್ಮೆಂಟ್ ಕೊಟ್ಟಿದ್ದಾರೆ. ಡಿಸೈನ್ ನೋಡಿ ಸಖತ್ತಾಗಿದೆ, ಶಿನ್ ಪ್ರೊಟೆಕ್ಷನ್ ಥರ ಇದು. ಮತ್ತು ಮೂವ್ಮೆಂಟ್ ನೋಡಿ ಅಷ್ಟಿಲ್ಲ, ಬಿದ್ದಾಗ ಕಾಲಿಗೆ ಹಿಂದೆ ಹೋಗ್ಬಾರ್ದಲ್ಲ, ಅದಕ್ಕೋಸ್ಕರ ಈ ಥರ ಮೂವ್ಮೆಂಟ್ನ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಬ್ರೇಕ್ ಏನಾದ್ಮೇಲೆ ಸ್ವಲ್ಪ ಮೂವ್ಮೆಂಟ್ ಇರುತ್ತೆ. ಮತ್ತೆ ಇದು ಬ್ರೀದಬಲ್ ಬೂಟ್ಸ್. ಇದು ಬೂಟ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಇಲ್ಲಿ ನೋಡ್ರಿ, ಇದಂತೂ ನಾವು ಅಮ್ಕುದ್ರ ಒಳಗಡೆ ಹೋಗಲ್ಲ, ಫುಲ್ ರೀಇನ್ಫೋರ್ಸ್ಮೆಂಟ್ ಇದೆ. ಈ ಡಿಸೈನ್ ಅಲ್ಲಿ ಇದೇ top of the line boots, Torque Out 3 Pista ಅಂತ ಈ ಬೂಟ್ಸ್ ಹೆಸರು. ನೋಡ್ರಿ ಹೇಗಿದೆ ಡಿಸೈನ್, <laughs> ಸಗದಾಗಲ್ಲ. ಇದು ನಾನು ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ಹೇಳಿದ್ದೆ, ಇನ್ನೊಂದು ಬೂಟ್ಸ್ ತಗೊಂಡಿದ್ದೀನಿ, ಇದೇ ಡೈನೀಸ್ ಇದನ್ನೇ. ಆದ್ರೆ ಇದಕ್ಕಿಂತ ಒಂದು ವೇರಿಯಂಟ್ ಕಮ್ಮಿ, ಅದು ಫುಲ್ ಬ್ಲ್ಯಾಕು, ಅದು ಸಖತ್ತಾಗಿದೆ. ಆದ್ರೆ ಈ ತರ ಕಲರ್ ಕಾಂಬಿನೇಷನ್ ನನ್ಗೆ ಬೇಕಿತ್ತು. ಇವಾಗ I am satisfied. <laughs> ಇದ್ರದ್ದು ಪ್ರೈಸ್ ಎಷ್ಟು ಅಂತ ಆಮೇಲೆ ಹೇಳ್ತೀನಿ. ಅದ್ರ ಜೊತೆಗೆ ಇದನ್ನು ನೋಡಿದ್ರೆ ಜಯಸಿಂಹನ್ ಮನೆಯಲ್ಲಿ ಶೋಯಿ ಹೆಲ್ಮೆಟ್ಟು. ಇದು ಬಂದ್ಬಿಟ್ಟು Shoei RF 1400 series helmet. ಇದು ಫಿಟ್ ಆ್ಯಂಡ್ ಫಿನಿಶ್ ನೋಡುಗರು ಹೇಗಿದೆ ಅಲ್ಲ, ಶೈನಿಂಗು, ಮೆಟೀರಿಯಲ್ ನೋಡ್ಗುರು ಎಂಥ ಮೆಟೀರಿಯಲ್ ಹಾಕಿದಾನೆ ಮಾತ್ರ ಸೂಪರ್. ಇವಾಗ ಡೈನೀಸಿ, ಆಲ್ಪನ್ ಸ್ಟೈರು ಇದೆರಡು ವರ್ಲ್ಡಲ್ಲೇ top of the line brands in terms of riding ಗೇರ್ಸ್ನ manufacture ಮಾಡೋದ್ರಲ್ಲಿ. ಇದು ಅಷ್ಟೇ ವರ್ಲ್ಡಲ್ಲೇ top of the line brands ಅಲ್ಲಿ ಬರುತ್ತೆ ಇದು. ಇದು AGV ಇದೆಲ್ಲ ಆಲ್ಮೋಸ್ಟ್ ಈಕ್ವಲೆಂಟ್ ಲೆವೆಲಲ್ಲೇ ಇರೋದು. ಮಾರ್ಕ್ ಮಾರ್ಕೆಸ್ ಇದ್ರಲ್ಲಪ್ಪ, ಮೋಟೋ GP champion, ಅವನ್ ಬ್ರ್ಯಾಂಡ್ ಅಂಬಾಸಿಡರ್ ಶೋಯಿಗೆ. ಇದು ಆದಮೇಲೆ X14 series, X15 series ಅಂತ ಎರಡು ಬರ್ತದೆ. ಅದೆರಡು track focused helmet. Track focus helmet ಇಲ್ಲಿ ಆಲ್ರೆಡಿ ಇದೆ, ಇದನ್ನ ಆಮೇಲೆ ತೆಗಿತೀನಿ ಸ್ವಲ್ಪ ಹೊತ್ತರಲ್ಲೇ. ಅದಕ್ಕೆ ಇದು ಟೂರಿಂಗ್ ಕಮ್ ಸ್ಪೋರ್ಟ್ಸ್ ಹೆಲ್ಮೆಟ್. ಇದನ್ನ ಹಾಕೊಂಡು ಸೂಪರ್ ಬೈಕ್ ಓಡಿಸ್ಬೋದು, ಜೊತೆಗೆ ನನ್ನ ಜಾಕಿ ಅಡ್ವೆಂಚರ್ ಗಾಡಿ ಹಾಕೊಂಡು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಮೇಯ್ನು ನಾನು ಶೋಯಿ RF 1400 ತೊಗೊಂಡಿದ್ದ ಕಾರಣ ಏನಂದ್ರೆ, ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಇದ್ರ ಡಿಸೈನು ಇಲ್ಲಿ ನೋಡಿ, ಇಲ್ಲಿ ಈ ವೈಸರ್ ಡಿಸೈನ್ ಈ ಸೈಡಲ್ಲಿ ನೋಡಿ ಹೇಗಿದೆ, ಮೆಟೀರಿಯಲ್ ನೋಡಿ ಒಳಗಡೆ ಕ್ಲಾತು ಇದು ನೋಡಿ, ಇದು ವೆಂಟಿಲೇಷನ್ ಎಲ್ಲ ಬಟನ್ಸ್ ಏನು ಸಖತ್ತಾಗಿದೆ, ಸ್ಮೂತಾಗಿ ಸೂಪರ್ ಆಗಿದೆ ಗುರು. ಆಮೇಲೆ ಡಿಸೈನ್ ತುಂಬ ಫ್ಲ್ಯಾಶಿ ಡಿಸೈನ್ಗೆ ಹೋಗಲೇ ನಾನು. ಮೋಸ್ಟ್ ಆಫ್ the time ಇದು ಟೂರಿಂಗಿಗೆ ನಾನು ಯೂಸ್ ಮಾಡೋದ್ರಿಂದ ಎಲ್ಲ ಕಡೆ ಹೋಗಿ ಅಲ್ಲಿ ಇಟ್ಟಾಗ ಯಾರು ದೇವ್ಬಿಟ್ರೆ ಕಷ್ಟ. ಒಳ್ಳೊಳ್ಳೆ ಫ್ಲಾಶ್ ಡಿಸೈನ್ ಇದ್ರೆ ಬಾಯ್ಸಲ್ಲೆಲ್ಲ ಲೋಕಲ್ ಬಾಯ್ಸು ಯಾರ್ಯಾವುದೋ ಸ್ಟೇಟ್ಗೆ ಹೋಗ್ಬಿಡ್ತೀನಿ, ಅವಾಗ ದೇವ್ಬಾರ್ದು. ಅದಕ್ಕೋಸ್ಕರ ಒಂದು ಸ್ವಲ್ಪ ಸಿಂಪಲ್ ಡಿಸೈನ್ ತೊಗೊಂಡೆ. ಶೋ ಇಲ್ಲಿ ಕಣ್ಣು ಕುಕ್ಕಬಾರ್ದು ನೋಡಿದ ತಕ್ಷಣ, ಅವಾಗ ಆಸೆ ಬಂದ್ಬಿಟ್ಟು ಹುಡುಗರು ಅಂತ ಬಂದಂಗೆ ಎಗರ್ಸ್ಕೊಂಡು ಹೋಗ್ಬಿಟ್ರೆ ಕಷ್ಟ. ನಾನು ಶೋಯಿ ಏನಕ್ಕೆ ಸೆಲೆಕ್ಟ್ ಮಾಡಿದೆ ಅಂದರೆ ಇದು one of the quietest helmets on the planet. ವರ್ಲ್ಡಲ್ಲೇ ಒಂದು ನಾಲ್ಕೈದು ಹೆಲ್ಮೆಟ್ ಅಷ್ಟೇ ಕ್ವೈಟೆಸ್ಟ್ ಹೆಲ್ಮೆಟ್ ಅಂತ. ಕ್ವೈಟೆಸ್ಟ್ ಹೆಲ್ಮೆಟ್ ಅಂದ್ರೆ ಗಾಡಿ ಓಡಿಸ್ಬೇಕಾದ್ರೆ ಒಳಗಡೆ ಹೆವಿ ಗಾಳಿ ಹೊಡಿಬಾರ್ದು, ವಿಂಡ್ ಬ್ಲಾಸ್ಟು, ವಿಂಡ್ ಬಫೆಟಿಂಗು, ಬುಸ್, ಆಮೇಲೆ ವಿಷಲ್ ಸೌಂಡು ಅಂತ ಹೊಡಿತಾ ಇರ್ಬಾರ್ದು ಕಿವಿಗೆ. ಡೇ ಲಾಂಗ್ ನಾವು ರೈಡ್ ಮಾಡ್ತಾ ಇರ್ತೀವಿ ಒಂದು 8, 9, 10 ಅವರು. ಅವಾಗ ಆ ಥರ ಸೌಂಡ್ ಹೊಡಿತಲೇ ಇದ್ರೆ ಕಿವಿಲಿ ಒಂಥರ ರೋಗ ಬಂದ್ಬಿಡುತ್ತೆ, ಕುಯ್ ಅನ್ನೋ ಸೌಂಡ್ ಸ್ಟಾರ್ಟ್ ಆಗ್ಬಿಡುತ್ತೆ ಮಲ್ಕೊಂಡಿದ್ದಾಗ ನೈಟ್ ಹೊತ್ತು, ನಿದ್ದೆ ಬರಲ್ಲ. ಆಲ್ರೆಡಿ ಸ್ವಲ್ಪ ಸ್ಟಾರ್ಟ್ ಆಗಿದೆ ನನಗೆ. ಅದಕ್ಕೆ ಗುರು ಕ್ವೈಟೆಸ್ಟ್ ಹೆಲ್ಮೆಟ್ ತೊಗೊಂಡ್ಬರೋಣ ಅಂದ್ಬಿಟ್ಟು ಇದನ್ನ ತೊಗೊಂಡಿರೋದು. ಇನ್ನೂ ಹೋಗಿಲ್ಲ ರೈಡು. ರೈಡ್ ಹೋದಾಗ ಪ್ರಾಪರ್ ಆಗಿ ಇದ್ರದ್ದು ರಿವ್ಯೂ ಕೊಡ್ತೀನಿ. ಇವ್ರದ್ದು R&D next level ಇದೆ. ಏನೇನೋ ಟೆಕ್ನಾಲಜಿ ಇದೆ ಗುರು. ಇದನ್ನ ಒಳಗಡೆ ಸೌಂಡ್ ಬರ್ದೇ ಇರೋದಕ್ಕೆ ಇದಕ್ಕೊಂದಷ್ಟು ಆಕ್ಸೆಸರೀಸ್ ಏನೋ ಕೊಟ್ಟಿದ್ದಾರೆ, ಇಲ್ಲೇ ಇದೆ, ಇದೆಲ್ಲ ಕೊಟ್ಟಿದ್ದಾರೆ, ಇದೆಲ್ಲ ಆಮೇಲೆ ಹಾಕೋಣ. ಸೂಪರ್. ನೆಕ್ಸ್ಟ್ ಬಂದು ಇನ್ನೊಂದು ಹೆಲ್ಮೆಟ್ಟು. ಇದು ಬಂದು track focused helmet, Scorpion EX4 R1 Air. ಇನ್ನೊಬ್ರು ಮೋಟೋ GP champion ಇದ್ದಾರೆ, ಅವರು ಇದೇ ಥರ ಹಾಕೋದು, ಅದ್ರ ರೆಪ್ಲಿಕಾ ಹೆಲ್ಮೆಟು. ಸ್ಕಾರ್ಪಿಯನ್ ಬ್ರ್ಯಾಂಡ್ ಬಂದು ಅಮೆರಿಕನ್ ಬ್ರ್ಯಾಂಡ್ ಇದು, ತುಂಬ ವರ್ಷಗಳಿಂದ ಹೆಲ್ಮೆಟ್ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ. ಇವ್ರದ್ದು ಕೋರ್ ಬಿಸ್ನೆಸ್ ಬಂದು ಹೆಲ್ಮೆಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಇದು ನಂಗೆ ಸಖತ್ ಇಷ್ಟ ಆಯಿತು. ನೋಡ್ರಿ ಮೇಲಿಂದ ಡಿಸೈನು, ಡೆವಿಲ್ ಹಿಂಗೆ ಟಕ್ಕಿನ ಹಾಕೊಂಡು ಓಡಿಸ್ತಾ ಇದ್ರೆ ಡೆವಿಲ್ ಎದ್ದು ಕಾಣುತ್ತೆ ಎದುರುಗಡೆ ಬರೋರಿಗೆ. ಸಖತ್ತಾಗಿದೆ ಡಿಸೈನ್, ತುಂಬ ಲೈಟ್ ವೇಟ್ ಗುರು. ಇದು ಅಷ್ಟೇ ಭಯಂಕರ ಲೈಟ್ ವೇಟ್, ಇದು ಭಯಂಕರ ಲೈಟ್ ವೇಟು, ತೂಕನೇ ಇಲ್ಲ. ಅದು one of the main reasons ಇದನ್ನು ತೊಗೊಂಡಿದ್ದು ನಾನು, ಲೈಟ್ ವೇಟ್ ಇರಬೇಕು ಅಂದ್ರೆ, ತೂಕ ಇದ್ಬಿಟ್ರೆ ಕತ್ನೋ ಬಂದ್ಬಿಡುತ್ತೆ ಅಂತ. ಸಖತ್ತಾಗಿದೆ ಇದು ನೋಡಿ ಹೇಗಿದೆ ಡಿಸೈನು, ಏರೋಡೈನಮಿಕ್ ಆಗಿ ಏನು ಸಖತ್ತಾಗಿ ಮಾಡಿದ್ರಲ್ಲ. ಒಳಗಡೆ ಇನ್ನೊಂದು ಫೀಚರ್ ಇದೆ, ಸಖತ್ ಇಷ್ಟ ಆಯ್ತು ನನಗೆ. ಇದೊಂದು ಬಟನ್ ಬರುತ್ತೆ ನಿಮಗೆ ಕಾಣಿಸ್ತಿದ್ಯಾ ಇಲ್ಲಿ? ಈ ಬಟನ್ ಬಂದ್ಬಿಟ್ಟು ಹಿಂಗೆ ಪ್ರೆಸ್ ಮಾಡಿದ್ರೆ ಹೆಲ್ಮೆಟ್ ಹಾಕೊಂಡು ಈ ಚೀಕ್ ಪ್ಯಾಡ್ ಇದೆಯಲ್ಲ, ಇದು ಇಲ್ಲಿ ಬಂದು ಕುತ್ಕೊಳ್ತಲ್ಲ ಈ ಪ್ಯಾಡ್ಸು, ಅದು ಹಂಗೆ ಇನ್ಫ್ಲೇಟ್ ಆಗುತ್ತೆ. ಅಂದ್ರೆ ಇನ್ನೂ ಟೈಟ್ ಆಗ್ತಾ ಹೋಗುತ್ತಿಲ್ಲ, ಅಂದ್ರೆ ಹಿಂಗೆ ಊದ್ಕೊಂಡು ಇನ್ನೂ ಟೈಟ್ ಆಗ್ತಾ ಹೋಗುತ್ತೆ ಗಾಳಿ ತುಂಬ್ತಾ ತುಂಬ್ತಾ. ಆಮೇಲೆ ಮತ್ತೆ ಟುಸ್ ಅಂತ ಗಾಳಿ ತೆಗಿಬೋದು. ಅದೇ ಒಂಚೂರು ಫ್ಲಿಕ್ಕರಿಂಗು, ಒಂದ್ ಸ್ವಲ್ಪ ಬಫೆಟಿಂಗ್ ಅದೇನೂ ಆಗಲ್ಲ, ಕರೆಕ್ಟಾಗಿ ಕಚ್ಕೊಂಡು ಕುತ್ಕೊಂಡಿರುತ್ತೆ. ಅಂದ್ರೆ ತುಂಬಾ ಟೈಟ್ ಅಲ್ಲ, ಸ್ನಗ್ ಫಿಟ್ ಅಂತ ಹೇಳ್ತಾರೆ ಅದನ್ನ. ಸ್ಕಾರ್ಪಿಯನ್ ಬ್ರ್ಯಾಂಡ್ ಅಲ್ಲಿ ಇದೇ ಹೈಯೆಸ್ಟ್ ವೇರಿಯಂಟ್ ಹೆಲ್ಮೆಟ್. ಇದ್ರ ಜೊತೆ ಒಂದು ಸ್ಮೋಕ್ಡ್ ವೈಸರ್ ಕೊಡ್ತಾರೆ. ಅದ್ರ ಜೊತೆ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದಕ್ಕಿಂತ ಇದು ಎಕ್ಸ್ಪೆನ್ಸಿವ್. ಇದಕ್ಕೆ ಇನ್ನೊಂದು ವೈಸರ್ ಕೊಟ್ಟಿಲ್ಲ, ಸ್ಮೋಕ್ಡ್ ವೈಸರ್ ಇದು ಕೊಟ್ಟಿದ್ದಾರೆ, ಸ್ಮೋಕ್ಡ್ ವೈಸರ್ ಜೊತೆಗೆ ಇದಕ್ಕೆ ಪಿನ್ ಲಾಕ್ ಕೊಟ್ಟಿದ್ದಾರೆ.
ಸೂಪರ್ ಗುರು. ಆದರೆ ಕ್ವಾಲಿಟಿ ಅಂತ ಬಂತು ಅಂದರೆ ಗುರು, ಇದು ಫಿಟ್ ಆ್ಯಂಡ್ ಫಿನಿಶ್ ಇದೆಯಲ್ಲ, ಸಕ್ಕತ್ತಾಗಿದೆ ಇದು. ಇದು ಸಖತ್ತಾಗಿದೆ, ಆದರೆ ಇದು ಒಂದು ಸ್ವಲ್ಪ ಅಪ್ಪರ್ ಹ್ಯಾಂಡ್ ಇದೆ ಕ್ವಾಲಿಟಿ ಅಂತ ಬಂತು ಅಂದರೆ. ಇವಾಗ ನೀವು ಅನ್ಕೋತಾ ಇರ್ಬೋದು, ಯಾಕೆ ಗುರು ಎರಡೆರಡು ಹೆಲ್ಮೆಟ್ ತೊಗೊಂಡಿದ್ಯಾ, ಎಕ್ಸ್ಪೆನ್ಸಿವ್ ಅಂತ ಬೇರೆ ಹೇಳ್ತೀಯಾ, ಒಂದೇ ಹೆಲ್ಮೆಟಲ್ಲೆಲ್ಲ ಜೀವನ ನಡೆಸ್ಬೋದಲ್ಲ, ಇಲ್ಲಿ ಬೇರೆ ತೋರಿಸ್ತಾ ಇದೆಯಾ? ಇಲ್ಲಿ ನೋಡ್ರಿ, ಇನ್ನೊಂದು ಹೇಳ್ತೀನಿ ನಿಮಗೆ. HJC ಇದು ಆಲ್ಮೋಸ್ಟ್ 3-4 ಇಯರ್ಸ್ ಹಳೆ ಹೆಲ್ಮೆಟ್ಟು. ಇದ್ರದ್ದು ಆಯಿತು ಲೈಫು, ಓಕೆನಾ. ನಾವು ಓಡಿಸೋ ಸೂಪರ್ ಬೈಕು ಇದು, sports cum touring helmet. Super ಬೈಕಿಗೆ ನಾನು no compromise in terms of safety. Safety top ಪ್ರಯಾರಿಟಿಲಿರುತ್ತೆ. Helmets ಎಲ್ಲ 4 ವರ್ಷ 5 ವರ್ಷ ಆಗೋದ್ರೆ ಅದು ಎಕ್ಸ್ಪೈರಿ ಆದಂಗೆ ಅನ್ನೋ ಥರ, ಅದನ್ನು ಜಾಸ್ತಿ ಯೂಸ್ ಮಾಡಬಾರ್ದು. ಒಂದು ಸ್ವಲ್ಪ ಅಷ್ಟೊಂದು ಟೈಟು ಇಲ್ಲ, ಈಗ ಸ್ವಲ್ಪ ಲೂಸ್ ಆಗಿಬಿಟ್ಟಿದೆ. ಇದು KYT ಬಂದು ಇದು ಟೂರಿಂಗ್ ಹೆಲ್ಮೆಟ್ ನಾನು ತೊಗೊಂಡಿದ್ದು. ಈ ಗುಜರಾತ್ಗೆ ಲಡಾಖಿಗೆಲ್ಲ ಇದರಲ್ಲೇ ಹೋಗಿದ್ದು ನಾನು. ಇದು ಸಖತ್ತಾಗಿದೆ, ಆದರೆ ಎಲ್ಲೋ ಒಂದು ಕಡೆ ಇದು ಸ್ವಲ್ಪ ಲೂಸ್ ಆಗ್ತಿದೆ. ಆಮೇಲೆ ತುಂಬ ಸೌಂಡ್, ಒಳಗೆ ಸೌಂಡು, ಆಮೇಲೆ ಕಿವಿ ಉಯ್ ಅಂತ ಇರುತ್ತಲ್ಲ, ಅದಕ್ಕೋಸ್ಕರ ನನಗೆ ಒಂದು ಸ್ವಲ್ಪ ಕ್ವಾಯ್ಟೆಸ್ಟ್ ಹೆಲ್ಮೆಟ್ ಬೇಕಿತ್ತು. ಇದು ಮಾತ್ರ ಸೂಪರ್ ಇದೆ. ಆದರೆ KYT budget helmet ಎಷ್ಟು, ಒಂದು 8-9 ಸಾವಿರ ಕೊಟ್ಟಿರ್ಬೇಕಷ್ಟೇ. ಆದರೆ ಅದು ಹಾಕೊಂಡಾಗ ಫೀಲ್ ಇತ್ತಲ್ಲ, ಅದಕ್ಕೆ ಅದು ತೊಗೊಂಡ್ಬಿಟ್ಟೆ, ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕೆ ಹೋಗಿಲ್ಲ. ಇದು ಇನ್ಮೇಲಿಂದ ಅಲ್ಲಿ ಇಲ್ಲಿ ಶಾರ್ಟ್ ರೈಡ್ಸ್ಗೆ ಅದು ಪ್ರಾಬ್ಲಿ ಅಷ್ಟೊಂದೇನು ಯೂಸ್ ಮಾಡಲ್ಲ ಅನ್ಕೊಂತೀನಿ. ಅದಕ್ಕೆ ಇದೆರಡು ರೀಪ್ಲೇಸ್ಮೆಂಟ್ ಆಗಿ ಇದೆರಡು ಹೆಲ್ಮೆಟ್ ಬಂದಿರೋದು. ಆಯ್ತು, ಎರಡು ಹೆಲ್ಮೆಟ್ ಯಾಕೆ ಅಂತ ಕೇಳ್ಬೋದು ನೀವು. ಇದು ಬಂದ್ಬಿಟ್ಟು ಪ್ರಾಪರ್ ಟ್ರ್ಯಾಕ್ ಫೋಕಸ್ ಹೆಲ್ಮೆಟ್ ಇದು. ಅಂದ್ರೆ ಸೂಪರ್ ಬೈಕ್ ಅಂತ ಮಾಡಿರೋ ಹೆಲ್ಮೆಟ್. ಟಕಿನ್ ಹಾಕೊಂಡು ಓಡಿಸೋದಕ್ಕೆ, ಆ ಡ್ರ್ಯಾಗು ಲಿಫ್ಟ್ ಎಲ್ಲಾನು ಅವಾಯ್ಡ್ ಮಾಡೋದಕ್ಕೆ ಪ್ರಾಪರ್ ಏರೋಡೈನಮಿಕ್ ಡಿಸೈನ್ ಮಾಡಿರೋದು ಇದು. ಹೈ ಸ್ಪೀಡ್ಗೆ ಅಂತ ಮಾಡಿರೋ ಹೆಲ್ಮೆಟ್ಸು. ಇದನ್ನ ಹಾಕೊಂಡು ನಾನು ಟೂರಿಂಗ್ ಮಾಡೋಕ್ಕಾಗಲ್ಲ, ಅಪ್ರೈಟ್ ಆಗಿ ಕೂತ್ಕೊಂಡು. ಸ್ಪೋರ್ಟ್ಸ್ ಬೇಕಂದ್ರೆ ಹಿಂಗೆ ಕೂತ್ಕೊಂಡಿರ್ತೀವಿ ಬಗ್ಗಿ, ಇದ್ರಲ್ಲಿ ಹಾಕೊಂಡು ಹಿಂಗೆ ಅಪ್ರೈಟ್ ಹೋದ್ರೆ ಸೆಟ್ ಆಗಲ್ಲ ಅಷ್ಟು. ಆಮೇಲೆ ಸಿಕ್ಕಾಪಟ್ಟೆ ಹಾಕೊಂಡು ತೆಗ್ದು ಹಾಕೊಂಡು ತೆಗ್ದು ಹಾಕೊಂಡು ತೆಗ್ದು ಟೂರಿಂಗ್ ಅಂತ ಹೋದ್ರೆ ದಿನವೆಲ್ಲ ಹಾಕೊಂಡಿರ್ತೀವಿ, ತೆಗಿತಾ ಇರ್ತೀವಿ, ಲೂಸ್ ಆಗ್ಬಿಡುತ್ತೆ ಪ್ಯಾಡ್ಸ್ ಎಲ್ಲ. ಅವಾಗ ಎಲ್ಲೋ ಒಂದ್ ಕಡೆ ಸೂಪರ್ ಬೈಕ್ ಹಾಕೊಂಡು ಹೋದ್ರೆ ಎಲ್ಲೋ ಒಂದು ಸ್ವಲ್ಪ ಫಿಟ್ ಕಾಂಪ್ರಮೈಸ್ ಆದಂಗಿರುತ್ತೆ. ತುಂಬ ಹಾಕಿ ತೆಗ್ದು ಹಾಕಿ ತೆಗ್ದು ಮಾಡಿದ್ರೆ ಸ್ವಲ್ಪ ಲೂಸ್ ಆಗ್ಬಿಡುತ್ತಲ್ಲ ಪ್ಯಾಡ್ಸ್. ಅದರಿಂದ ಅದಕ್ಕೋಸ್ಕರ ಟೂರಿಂಗ್ ಅಂತಾನೆ ಬೇರೆ ಹೆಲ್ಮೆಟ್ಗಳು ಬರುತ್ತೆ. ಒಂದೇ ಹೆಲ್ಮೆಟ್ ಎಲ್ಲದಕ್ಕೂ ಹಾಕೊಳ್ಳಲ್ಲ ನಾನು ನಾರ್ಮಲ್ ಆಗಿ, ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಟೂರಿಂಗಿಗೆ ಅಂತ ಇದು ತಂದಿರೋದು ಶೋಯಿ. ಇದು ಟೂರ್ ಮಾಡ್ಬೋದು, ಸ್ಪೋರ್ಟ್ಸ್ ಬೈಕ್ಗೂ ಆಗುತ್ತೆ. ಅಂದ್ರೆ ಇದು ಪ್ರಾಪರ್ ಸ್ಟ್ರೀಟ್ ಫೋಕಸ್ಡ್ ಹೆಲ್ಮೆಟ್ ಇದು. ಇದು ಪ್ರಾಪರ್ ಟ್ರ್ಯಾಕ್ ಫೋಕಸ್ಡ್ ಹೆಲ್ಮೆಟ್. ಸ್ಟ್ರೀಟಲ್ಲೂ ಓಡಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಡಿಸೈನ್ ಫಾರ್ the track. ಅದರಿಂದ ಇದೆರಡು ಹೆಲ್ಮೆಟ್ ತೊಗೊಂಡಿರೋದು. ಅನ್ಕೋಬೋದು ನೀವು, ಯಾರಿಗೂ ಇಷ್ಟೊಂದೆಲ್ಲ ದುಡ್ಡು ವೆಚ್ಚ ಅಂತಲ್ಲ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ಐಟಮು ಅದು ಬಂದ್ಬಿಟ್ಟು ಗ್ಲೌಸು, ಡೈನೀಸಿ ಗ್ಲೌಸ್ ಗುರು. ಇದು ತುಂಬ ದಿವಸಗಳಿಂದ ಕಾಯ್ತಿದ್ದೆ ಈ ಗ್ಲೌಸ್ಗೋಸ್ಕರ. Finally it's here. Super gloves ಗುರು, ನಾನು ನಿಜ ಹೇಳ್ತೀನಿ, ಇದು ಅವಾಗಿಂದನೂ ಕಾಯ್ತಿದ್ದೆ ಒಂದು ಒಳ್ಳೆ ಡೀಲ್ ಸಿಗ್ಲಿ ಅಂತ, ಸಿಕ್ತು. ಇದು ಬಂದ್ಬಿಟ್ಟು ಡೈನೀಸಿ ಸ್ಟೀಲ್ ಪ್ರೋ ಗ್ಲೌಸ್ ಅಂತ. ಡೈನೀಸಿ ಅವ್ರದ್ದು ಒಂದು ಫೀಚರ್ ನಂಗೆ ತುಂಬ ಇಷ್ಟ. ಏನಂದ್ರೆ ಅವ್ರು ಮಾಡೋ ರೈಡಿಂಗ್ ಗೇರ್ಸ್ನಲ್ಲಿ ಮೆಟಲ್ ಹಾಕ್ತಾರೆ. ಕೇಳಿಸ್ತಾ ಇದೆಯಾ? ಸ್ಟೀಲಾ ಟೈಟಾನಿಯಮ್ ಗೊತ್ತಿಲ್ಲ, ಪ್ರಾಬ್ಲಿ ಸ್ಟೀಲ್ ಇರ್ತಿದ್ದು. ಇಲ್ಲೊಂದು ಸ್ಟೀಲು, ಇಲ್ಲೊಂದು ಸ್ಟೀಲು. ಇಲ್ಲಿ ನೋಡಿ, ಇಲ್ಲಿ ರೀಇನ್ಫೋರ್ಸ್ಮೆಂಟ್ ಇಲ್ಲಿ ಏನು ಕೊಟ್ಟಿದ್ದಾರೆ ಇಲ್ಲಿ.
ನಕಲ್ಸ್ ಹತ್ರ. ಆಮೇಲೆ ಇದು ಪಿಂಕಿ ಫಿಂಗರ್, ಇದಕ್ಕೆ ನೋಡಿ ಏನೇನು ರೀಇನ್ಫೋರ್ಸ್ಮೆಂಟ್ ಕೊಟ್ಟಿದ್ದಾರೆ. ಆಮೇಲೆ ಇದು ನೋಡಿ, ಇದು ಸ್ಲೈಡರು. ನೆಕ್ಸ್ಟ್ ಲೆವೆಲ್ ಡಿಸೈನ್ ಗುರು, ಟೆಕ್ನಾಲಜಿ, R&D ಚಾನ್ಸೇ ಇಲ್ಲ. ಪ್ರಾಪರ್ ಫಿಟ್ಟಿಂಗು, ಲಕ್ಕಿಲಿ ಕರೆಕ್ಟಾಗಿ ಮೆಜರ್ ಮಾಡಿ ತರಿಸಿದ್ದು. ಕೆನಡಾ ಎಲ್ಲ ಕೆನಡಾಯಿಂದಾನೇ ಬಂದಿರೋದು. ಅಂದರೆ ಇಬ್ರು ಮೂರು ಜನ ತಂದಿರೋದು ಇದನ್ನ. ಇದು ಹೆಂಗಿದೆ ಅಂದರೆ, ನನ್ನ ಮಗನ್ ಎಲ್ಲರೂ ಕಿರಿಕಾಗಿ ಯಾವ್ದಾದ್ರು ಗಾಂಚಲ್ಗಳು ಮಾಡ್ಕೊಂಡು ಹೊಡಿಯೋಕೆ ಬಂದರೆ ಒಂದೇ ಪಂಚು ನನ್ನ ಮಗನ್ ಮೂತಿ ಎಲ್ಲ ಕಿತ್ತೋಗ್ಬಿಡು ಹಂಗಿದೆ ಇದು. ಸುಮ್ಮನೆ ಈಗ ಅಡ್ಡ ಇಟ್ಟರು ಕೈ ಅವನಿಗೆ ಒದೆ ಬೀಳುತ್ತೆ. ಪಂಚ್ ಹೊಡಿಬೇಕಾದ್ರೆ ಈಗ ಅಡ್ಡ ಇಟ್ಟರೆ ಸಾಕು, ಎಲ್ಲ ಮೆಟಲ್ ಇದೆಯಲ್ಲ. ಆಮೇಲೆ ಇದು ತುಂಬ ಎಕ್ಸ್ಪೆನ್ಸಿವ್ ಇದೆ. ಇದು ಬಂದ್ಬಿಟ್ಟು ಈ ವೇರಿಯಂಟ್ಸ್ನಲ್ಲೇ ಇದು top of the line Steel Pro. ಇದ್ರ ಮೇಲ್ಗಡೆ ಇನ್ನೊಂದೇನೋ ಇದೆ, ಅದು ಸ್ಟಾಕಲ್ಲಿ ಇರಲಿಲ್ಲ, ಅದ್ರ ಜೊತೆ ನನ್ನ ಸೈಜು ಸಿಗಲಿಲ್ಲ. ನನಗೆ ಇದೇ ಸಾಕಾಯ್ತು, ಏನಕ್ಕಂದ್ರೆ ಇದರಲ್ಲಿ ಇರೋ ಬರೋ ಟೆಕ್ನಾಲಜಿ ಎಲ್ಲ ಹಾಕ್ಬಿಟ್ಟಿದ್ದಾರೆ ಡೈನೀಸರ್ ಇನ್ ಟರ್ಮ್ಸ್ ಆಫ್ ಪ್ರೊಟೆಕ್ಷನ್. ಇಷ್ಟೆಲ್ಲ ತೋರಿಸ್ತೆ ಗುರು. ಓಕೆ, ಪ್ರೈಸಿಂಗ್ ಏನು ಎಲ್ಲದಕ್ಕೆ ಹೇಳ್ತೀನಿ ಅದನ್ನು ನೋಡಿ. ಸ್ನಗ್ ಫಿಟ್ಟು ಪ್ರಾಪರ್ ಆಗಿದೆ ಫಿಟ್ಟಿಂಗು, ನನಗೆ ಅದೇ ಖುಷಿ. ಎಲ್ಲ ಪ್ರಾಪರ್ ಫಿಟ್ಟಿಂಗ್, ಹೆಲ್ಮೆಟ್ಟಿಂದ ಹಿಡ್ದು ಪ್ರತಿಯೊಂದನ್ನು ಕರೆಕ್ಟಾಗಿ ಸಿಕ್ಕಿದೆ. ತುಂಬ ಕಷ್ಟ ಗುರು ಕರೆಕ್ಟ್ ಫಿಟ್ಟಿಂಗು ರೈಡಿಂಗ್ ಗೇರ್ಸ್ನ ನಾವು ಆಚೆಯಿಂದ ತರಿಸೋದು. ತುಂಬ ದುಡ್ಡು ಖರ್ಚು ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು, ವೇಸ್ಟ್ ಮಾಡಿಬಿಟ್ಟಿದ್ದೀನಿ ದುಡ್ಡನ್ನ. ಒಂಥರ ಹೆಂಗೆ ಅಂದರೆ ತರಿಸ್ಬಿಟ್ಟು ಫಿಟ್ಟಿಂಗ್ ಕರೆಕ್ಟಾಗಿ ಆಗ್ದಲ್ಲೇ OLXಲ್ಲಿ ಹಾಕಿ ಮಾರೋದು, ಅದು ಪ್ರಾಪರಾಗಿ ನಮಗೆ ಸಿಗೋದಿಲ್ಲ ವಾಪಸ್ ದುಡ್ಡು, ಅರ್ಧಕ್ಕರ್ಧ ಕೇಳ್ತಾರೆ. ಇವಾಗ ಎಷ್ಟೆಷ್ಟು ಖರ್ಚಾಗಿದೆ ಇಷ್ಟಕ್ಕೆ. ಈ ಡೈನೀಸಿ ಬೂಟ್ಸ್ಗೆ ಆ್ಯಕ್ಚುಯಲ್ ವೆಬ್ಸೈಟಲ್ಲಿರೋ ಪ್ರೈಸ್ ಹೇಳ್ತಿದ್ದೀನಿ 37,000. ಈ ಹೆಲ್ಮೆಟ್ ಟ್ರ್ಯಾಕ್ ಫೋಕಸ್ಡ್ ಹೆಲ್ಮೆಟ್ಗೆ ಸ್ಕಾರ್ಪಿಯನ್ 50,000. ಆಮೇಲೆ ಇದು ಶೋಯಿ ಹೆಲ್ಮೆಟ್ಟು 56,000, ಗ್ಲೌಸು 30,000. ಎಲ್ಲ ಸೇರಿ ವೆಬ್ಸೈಟ್ ಪ್ರೈಸ್ ಪ್ರಕಾರ 1,74,000. ಆದರೆ ಇದೆಲ್ಲ ನೀವು ಆ ವೆಬ್ಸೈಟಿಂದ ಇಂಡಿಯಾಗೆ ನೀವು ಶಿಫ್ಟ್ ಮಾಡಿಸಿದ್ರೆ ಅದ್ರ ಮೇಲೆ MRP price ಮೇಲೆ 40 to 42% custom charges ಹಾಕ್ತಾರೆ. ಅಂದರೆ 1,74,000 ಮೇಲೆ 42% ಕಸ್ಟಮ್ ಚಾರ್ಜಸ್ ಹಾಕಿದ್ರೆ 73,000 ಎಕ್ಸ್ಟ್ರಾ ಕಟ್ಟಬೇಕು. ಕಸ್ಟಮ್ ಆಫೀಸ್ಗೆ ಹೋಗಿ ಅಲ್ಲಿ ಕಟ್ಬಿಟ್ಟು ಎತ್ತಾಕೊಂಬರ್ಬೇಕು. ಅವಾಗ ಟೋಟಲ್ ಎಷ್ಟಾಗುತ್ತೆ ಆ ಒಂದು ವೆಬ್ಸೈಟಿಂದ ಆರ್ಡರ್ ಮಾಡಿ ಇಂಡಿಯಾಗೆ ಶಿಪ್ ಮಾಡಿಸಿದ್ರೆ 2.5 ಲಕ್ಷ, ಕ್ಲೋಸ್ ಟು 2.5 ಲಕ್ಷ ಇಷ್ಟಕ್ಕೆ. ಈ ಬೂಟ್ಸ್ ಇದೆಯಲ್ಲ, ಇದಿಲ್ಲಿದೆ ಬೆಂಗಳೂರಿನಲ್ಲಿ, ಒರಿಯನ್ ಮೋಟರ್ಸಲ್ಲಿ ಇದೆ ಇದು. ಇದ್ರ ಪ್ರೈಸ್ ಎಷ್ಟಿರ್ಬೋದು ಹೇಳಿ, ಬೇಕಾದ್ರೆ ಗೂಗಲ್ ಮಾಡಿ ನೋಡಿ. ಒರಿಯನ್ ಮೋಟರ್ಸಲ್ಲಿ 50,000 ರೂಪಾಯಿ ಅದು ಆ ಬೂಟ್ಸ್. ನನಗೆ ಆ್ಯಕ್ಚುಲಿ ಒಳ್ಳೆ ಡೀಲ್ ಸಿಕ್ತು ಎಲ್ಲರನ್ನು. I am very happy and satisfied. Sweet deal actually ಹೇಳಬೇಕು ಅಂದರೆ. ಒಂದು ಬೇಜಾರಂದರೆ ಪಾಪ ಜೈಸಿಂಹಾಗೆ ಸೈಜ್ ಸಿಗಲಿಲ್ಲ ಗುರು ಕರೆಕ್ಟ್ ಆಗಿರೋದು. ಎಲ್ಲೋ ಒಂದು ಕಡೆ ಅರ್ಜೆಂಟ್ ಮಾಡಿಬಿಟ್ಟು ಎಕ್ಸಾಕ್ಟ್ ಸೈಜ್ ತೊಗೊಂಬಿಟ್ಟ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಟ್ಟಿದೆ, ಒಂದೇ ಒಂದು ಸೆಂಟಿಮೀಟರ್ ಏನಾದ್ರು ಮಾಡ್ತಿದ್ದಾನೆ. ಯಾರಿಗಾರು ಬೇಕಿದ್ರೆ ನನಗೆ DM ಮಾಡಿ, ನಿಮಗೆ ಜೈಸಿಂಹ ಜೊತೆ ಕನೆಕ್ಟ್ ಮಾಡ್ಬಿಡ್ತೀನಿ, ಡೀಲ್ ಮಾಡ್ಕೊಳ್ಳಿ. ಇವಾಗ ಅನ್ಕೊಂಬೋದು ನೀವು, ಏನು ಗುರು ಒಂದು 7-8 ಸಾವಿರ ರೂಪಾಯಿ ಹೆಲ್ಮೆಟ್ ತೊಗೊಂಡೇ ಜೀವನ ಸಾಕ್ಸೋಕ್ಕಾಗಲ್ವಾ? ನೋಡ್ಗುರು, ಸೂಪರ್ ಬೈಕ್ಸ್ ಎಲ್ಲ ಲೀತಲ್ ವೆಪನ್ ಇದ್ದಂಗೆ, ಅದ್ರ ಪೊಟೆನ್ಷಿಯಲ್ ಬೇರೆನೇ ಲೆವೆಲಲ್ಲಿ ಇರುತ್ತೆ. ಅದ್ರಲ್ಲಿ ಏನಾದ್ರು ಕ್ರ್ಯಾಶ್ ಆದರೆ, ಅದ್ರಲ್ಲಿ ಸೇಫ್ಟಿ ಗೇರ್ಸ್ ನಾವು ಹಾಕಿಲ್ಲ ಅಂದರೆ ಪೀಸ್ ಪೀಸ್ ಆಗ್ಬಿಡುತ್ತೆ ಬಾಡಿ. ಅಂದರೆ ಒಂದು ಸ್ವಲ್ಪ ಇಂಟೆನ್ಸ್ ಕ್ರ್ಯಾಶ್ ಆದರೆ ಸ್ಕಿನ್ ಔಟ್ ಆಗಿಬಿಡುತ್ತೆ ಫುಲ್ಲು. ಕೋಳಿ ಸ್ಕಿನ್ ಔಟ್ ಮಾಡೋದು ಹಾಗೆ ಫುಲ್ ಸ್ಕಿನ್ ಔಟು. ಅದರಿಂದ ಟಾಪ್ ಆಫ್ the line ಗಾಡಿ ತೊಗೊಂಡ್ಮೇಲೆ ಅದಕ್ಕೆ ಅಂತಲೇ top of the line riding gears ತೊಗೊಬೇಕಾಗುತ್ತೆ. ಅದು ಒಂಥರ ಇನ್ಶೂರೆನ್ಸ್ ಥರ ಅನ್ಕೊಂಬಿಡಿ ನೀವು. ಇವಾಗ ವರ್ಷ ವರ್ಷ ನಾವು ಇನ್ಶೂರೆನ್ಸ್ ಕಟ್ತೀವಲ್ಲ, ನಮ್ಮ ಹೆಲ್ತ್ ಇನ್ಶೂರೆನ್ಸು, ಗಾಡಿ ಇನ್ಶೂರೆನ್ಸ್ ಅದೆಲ್ಲ ರಿನ್ಯೂ ಮಾಡ್ಕೊತಲೇ ಇರ್ತೀವಿ. ಅದಕ್ಕೂ ಒಂದು 50-60 ಸಾವಿರ ರೂಪಾಯಿ ಪ್ರತಿ ವರ್ಷ ಹೆಲ್ತ್ ಇನ್ಶೂರೆನ್ಸ್ ಅಂತ ನೀವು ಕಟ್ತೀರಾ. ಏನು ಗುರು ಇಷ್ಟೊಂದು ಕಟ್ಟಬೇಕು ಹೆಲ್ತ್ ಇನ್ಶೂರೆನ್ಸ್ ನಾವು ವರ್ಷ ವರ್ಷ? ಏನಕ್ಕೆ ಏನಾದ್ರು ಆದಾಗ ಹೋಗಿ ಹಾಸ್ಪಿಟಲ್ ಮಲಗಿದಾಗ ಆ ಬಿಲ್ಗಳು 7-8 ಲಕ್ಷ ಏರ್ತಾ ಇರುತ್ತೆ. ಆವಾಗ ಇನ್ಶೂರೆನ್ಸು ವರ್ಕೌಟ್ ಆಗೋದು, ಆವಾಗ ಅದ್ರ ಬೆಲೆ ಗೊತ್ತಾಗುತ್ತೆ ನಮಗೆ. ಅದೇ ಥರನೇ ಇದನ್ನು ಇನ್ಶೂರೆನ್ಸ್ ಇದ್ದಂಗೆ ಬಿದ್ದಾಗಲೇ ಅದ್ರ ಬೆಲೆ ಗೊತ್ತಾಗೋದು. ಅಲ್ಲಿವರೆಗೂ ಅನ್ಸುತ್ತೆ ಇಷ್ಟೊಂದು ಎಕ್ಸ್ಪೆನ್ಸಿವ್, ಇಷ್ಟೊಂದು ದುಡ್ಡು ಹಾಕ್ಬಿಟ್ವು ಅಂತ. ಆದರೆ ಬಿದ್ದಾಗ ಅದೊಂದು ಪ್ರೊಟೆಕ್ಷನ್ ಕೊಡೋದು ಗೊತ್ತಾ? ನಮ್ಮ ಗ್ರೂಪಲ್ಲಿ ಬಿದ್ದಿದ್ದಾರೆ, ಅವ್ರಿಗೆ ಯಾವ ಲೆವೆಲಿಗೆ ಪ್ರೊಟೆಕ್ಷನ್ ಸಿಕ್ಕಿದೆ ಅದೆಲ್ಲ ನಾವು ಲೈವ್ ಆಗಿ ನೋಡಿದ್ದೀವಿ. ಅದಕ್ಕೆ ಇದ್ರದ್ದು ವ್ಯಾಲ್ಯೂ ಗೊತ್ತು ನಮ್ಗೆ, ಇದು ಯಾವ ಲೆವೆಲ್ ಪ್ರೊಟೆಕ್ಷನ್ ಕೊಡುತ್ತೆ ಅಂದ್ಬಿಟ್ಟು. ದುಡ್ಡು 25 ಲಕ್ಷ, 24 ಲಕ್ಷ, 30 ಲಕ್ಷ ಗಾಡಿ ತೊಗೊಂಡ್ರೆ ಅಟ್ಲೀಸ್ಟ್ ಒಂದು 5 to 10% ಆದ್ರೂ ರೈಡಿಂಗ್ ಗೇರ್ಸ್ಗೆ ಅಂತ ಪಕ್ಕಕ್ಕೆ ಎತ್ತಿಕ್ಬಿಡ್ಬೇಕು. ಗಾಡಿಗೆ ಅಷ್ಟು ಖರ್ಚು ಮಾಡ್ತೀವಿ, ಅದು ಬ್ರೇಕ್ ಪ್ಯಾಡ್ಸ್ 20,000 ರೂಪಾಯಿ, ಸರ್ವಿಸ್ 20,000 ರೂಪಾಯಿ. ನಮ್ಮ ಮೇಲ್ಗಡೆ ರೈಡಿಂಗ್ ಗೇರ್ಸ್ ಮೇಲೆ ನಾವು ಕಾಂಪ್ರಮೈಸ್ ಆಗಬಾರ್ದು. ಅದಕ್ಕೆ ವರ್ಲ್ಡಲ್ಲೇ best in class riding gear ಮೇಲೆ ನಾನು ಇನ್ವೆಸ್ಟ್ ಮಾಡಿರೋದು. ರೈಡ್ಗೆ ಹೋಗೋಣ ಅಂದರೆ ಎಲ್ಲ ಗಾಡಿಗಳು ಅವಲೇ ಹೇಳ್ದಂಗೆ ಶೆಡ್ ಆಗ್ಬಿಟ್ಟವೆ ಸರ್ವಿಸ್ ಸೆಂಟ್ರಲ್ಲಿ. ಅದು ಪಾರ್ಟ್ಸ್ ಎಲ್ಲ ಆಸ್ಟ್ರಿಯಾ, UK, ಇಟಲಿಂದ ಬರಬೇಕು. ಅಲ್ಲಿವರೆಗೂ ಇವೆಲ್ಲ ಫುಲ್ಲು ರೆಸ್ಟಿಂಗ್ ಮೋಡಲ್ಲಿ ಇರ್ತವೆ. ನಾನು ರೆಸ್ಟಿಂಗ್ ಮೋಡಲ್ಲಿ ಇರ್ತೀನಿ, ಇಲ್ಲ ಅಡ್ವೆಂಚರ್ ಗಾಡಿ ಹಾಕೊಂಡು ಅಲ್ಲಿ ಇಲ್ಲಿ ವಿಡಿಯೋ ಮಾಡ್ತಿರ್ತೀನಿ ಅಂತ ಹೇಳ್ತಾ ವಿಡಿಯೋನೆಲ್ಲ ಏನು ಮಾಡ್ತೀನಿ ಗುರುವೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, bye.